ಸೆಕ್ಯುಲರ್ ಅಲ್ವಾ? ನೀವು ನಮಾಜ್ ಮಾಡ್ಬೋದು, ಬಾಂಬ್ ಬಿಡ್ಬೋದು, ಭಾರತ್ ಮಾತಾ ಕಿ ಜೈ ಅಂತ ಮಾತ್ರ ಕೂಗಂಗಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರೆ ಕೆಲವರಿಗೆ ಕೆಳಗಡೆಗೆ ಜೀರಿ ಮೆಣಸಿಕಾಯಿ ಇಟ್ಟಂಗಾಗತ್ತೆ. ನಮಸ್ತೆ ಸದಾ ವತ್ಸಲೆ ಅಂತಂದ್ರೆ ಏನೇನೋ ಏನೇನೋ ಆಗತ್ತೆ ಇವರಿಗೆ. ಆದ್ರೆ ನೀವು ಬಾಕಿ ಎಲ್ಲ ಮಾಡಬಹುದು. ಅಂದ್ರೆ ಭಾರತ್ ತೇರೆ ತುಕಡೆ ಹೊಂಗೆ ಇನ್ಶಾ ಅಲ್ಲ ಇನ್ಶಾ ಅಲ್ಲ ಅಂತ ಕೂಗ್ಬೋದು ನೀವು. ಆದ್ರೆ ಭಾರತ್ ಮಾತಾ ಕಿ ಜೈ ಅಂತ ಕೂಗಬೇಡಿ. ಕೂಗಿದ್ರೆ ಈ ಕಾಂಗ್ರೆಸ್ಸಿಗೆ ಜೀರಿ ಮೆಣಸಿಕಾಯಿ ಇಟ್ಟಂಗಾಗತ್ತೆ. ಅದಕ್ಕೆ ಅವ್ರು ರಾಯ ಕ್ಷಮೆ ಕೇಳಬೇಕಾಯ್ತು. ಅಂದ್ರೆ ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿದ್ದಕ್ಕೆ ಕ್ಷಮೆ ಕೇಳಬೇಕಾಯ್ತು. ಸ್ವಾಭಿಮಾನ ಇದ್ದವರಾಗಿದ್ರೆ ಒಂದ್ ಕ್ಷಣನೂ ಕಾಂಗ್ರೆಸ್ ಅಲ್ಲಿ ಇರ್ತಿರ್ಲಿಲ್ಲ. ಏನ್ ದ್ರೋಹನ ನಮಸ್ತೆ ಸದಾ ವತ್ಸಲೆ ಅನ್ನೋದು? ದ್ರೋಹ ಏನ್ರಿ? ಸ್ವಾಭಿಮಾನ ಬಿಟ್ಟವರು ಮಾತ್ರ ಇದನ್ನೆಲ್ಲ ಸಹಿಸ್ಕೊಂಡು ಕಾಂಗ್ರೆಸ್ನಲ್ಲಿ ಇರಬೇಕು. ಸೆಕ್ಯುಲರ್ ಅಲ್ವಾ? ನೀವು ನಮಾಜ್ ಮಾಡ್ಬೋದು, ಬಾಂಬ್ ಬಿಡ್ಬೋದು, ಭಾರತ್ ಮಾತಾ ಕಿ ಜೈ ಅಂತ ಮಾತ್ರ ಕೂಗಂಗಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರೆ ಕೆಲವರಿಗೆ ಕೆಳಗಡೆಗೆ ಜೀರಿ ಮೆಣಸಿಕಾಯಿ ಇಟ್ಟಂಗಾಗತ್ತೆ. ನಮಸ್ತೆ ಸದಾ ವತ್ಸಲೆ ಅಂತಂದ್ರೆ ಏನೇನೋ ಏನೇನೋ ಆಗತ್ತೆ ಇವರಿಗೆ. ಆದ್ರೆ ನೀವು ಬಾಕಿ ಎಲ್ಲ ಮಾಡಬಹುದು. ಅಂದ್ರೆ ಭಾರತ್ ತೇರೆ ತುಕಡೆ ಹೊಂಗೆ ಇನ್ಶಾ ಅಲ್ಲ ಇನ್ಶಾ ಅಲ್ಲ ಅಂತ ಕೂಗ್ಬೋದು ನೀವು. ಆದ್ರೆ ಭಾರತ್ ಮಾತಾ ಕಿ ಜೈ ಅಂತ ಕೂಗಬೇಡಿ. ಕೂಗಿದ್ರೆ ಈ ಕಾಂಗ್ರೆಸ್ಸಿಗೆ ಜೀರಿ ಮೆಣಸಿಕಾಯಿ ಇಟ್ಟಂಗಾಗತ್ತೆ. ಅದಕ್ಕೆ ಅವ್ರು ರಾಯ ಕ್ಷಮೆ ಕೇಳಬೇಕಾಯ್ತು. ಅಂದ್ರೆ ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿದ್ದಕ್ಕೆ ಕ್ಷಮೆ ಕೇಳಬೇಕಾಯ್ತು. ಸ್ವಾಭಿಮಾನ ಇದ್ದವರಾಗಿದ್ರೆ ಒಂದ್ ಕ್ಷಣನೂ ಕಾಂಗ್ರೆಸ್ ಅಲ್ಲಿ ಇರ್ತಿರ್ಲಿಲ್ಲ. ಏನ್ ದ್ರೋಹನ ನಮಸ್ತೆ ಸದಾ ವತ್ಸಲೆ ಅನ್ನೋದು? ದ್ರೋಹ ಏನ್ರಿ? ಸ್ವಾಭಿಮಾನ ಬಿಟ್ಟವರು ಮಾತ್ರ ಇದನ್ನೆಲ್ಲ ಸಹಿಸ್ಕೊಂಡು ಕಾಂಗ್ರೆಸ್ನಲ್ಲಿ ಇರಬೇಕು.